ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸಾಗರ ಲಯಾಂಕುರದಿಂದ ಉಸ್ತಾದ್ ಹುಮಾಯೂನ್ ಹರ್ಲಾಪುರಿಗೆ ರಾಜಾರಾಮ್ ಸೊರಬ್ ಸಂಸ್ಮರಣಾ ಸನ್ಮಾನ, ಹೇಮಂತ್ ಜೋಶಿಯವರ ಮೋಹಕ ತಬಲಾ ವಾದನ. ಇಂದು ಉಸ್ತಾದ್ ಹುಮಾಯೂನ್ ಹರ್ಲಾಪುರ್ ಶಿವಮೊಗ್ಗದಲ್ಲಿ ನೆಲೆ ನಿಂತು ಸಂಗೀತದಲ್ಲಿ ಸಾಧನೆ ಮಾಡುವುದಕ್ಕೆ ಮೂಲವಾಗಿರುವ ಊರು ಸಾಗರ ಮತ್ತು ಸಿರಿವಂತೆ. ಅದನ್ನು ಎಂದಿಗೂ ನಾನು ಮರೆಯುವುದಿಲ್ಲ ಎಂದು ಖ್ಯಾತ ಹಿಂದೂಸ್ತಾನಿ ಗಾಯಕ ಉಸ್ತಾದ್ ಹುಮಾಯೂನ್ ಹರ್ಲಾಪುರ್ ಹೇಳಿದರು. ಇಲ್ಲಿನ ಲಯಾಂಕುರ ಟ್ರಸ್ಟ್ ನಾದಿನ್ ದಿನ್ನ ಹಿಂದೂಸ್ತಾನಿ ತಬಲಾ ವಿದ್ಯಾಲಯದ ಲಯವತ್ಸರ ನಾಲ್ಕು ವಾರ್ಷಿಕ ಕಾರ್ಯಕ್ರಮದಲ್ಲಿ ಕೂಡ ಮಾಡಿದ ಕೀರ್ತಿಶೇಷ ಪಂಡಿತ್ ರಾಜಾರಾಮ್ ಸೊರಬ್ ಸಂಸ್ಮರಣಾ ಸನ್ಮಾನ ಸ್ವೀಕರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಯಾವುದೇ ಕಲಾವಿದನ ಆರಂಭದ ದಿನದಲ್ಲಿ ಪೋಷಿಸಿ ಬೆಳೆಸುವ ಊರನ್ನು ಹಾಗೂ ಜನರನ್ನು ಎಂದಿಗೂ ಮರೆಯಬಾರದು, ಅದು ಕಲೆಗೆ ಕೊಡುವ ಗೌರವವೂ ಹೌದು ಎಂದರು. ನಗರ ಬಿಜೆಪಿ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಹೊನ್ನೇಸರ ವಸ್ತ್ರ ವಿನ್ಯಾಸ ಕೇಂದ್ರದ ಮುಖ್ಯಸ್ಥ ಡಿಬಿ ರುದ್ರಪ್ಪ, ನಿವೃತ್ತ ಪ್ರಾಧ್ಯಾಪಕ ಸದಾಶಿವ ಜೋಯ್ಸ್, ಸಂಸ್ಥೆಯ ಸಂಸ್ಥಾಪಕ ವಿಜೇಂದ್ರ ಕುಂಸಿ ಮತ್ತಿತರರು ಇದ್ದರು. ಅಧ್ಯಾಪಕ ನಿಖಿಲ್ ವಿ ಕುಂಸಿ ಸಂಸ್ಥೆ ಬೆಳೆದು ಬಂದ ದಾರಿ ಕುರಿತು ಮಾತನಾಡಿದರು. ಪಂಡಿತ್ ಭಾಸ್ಕರ್ ವಿ ಹೆಗಡೆ ಅಧ್ಯಕ್ಷತೆ ವಹಿಸಿದ್ದರು. ಇದೇ ವೇಳೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ತಬಲಗುರು ಪಂಡಿತ್ ಮಡಿವಾಳಯ್ಯ ಸಾಲಿ ಅವರಿಗೆ ಗೌರವಾಭಿವಂದನೆ ನಡೆಯಿತು. ಪಿಜಿ ಮಂಜಪ್ಪ ನಿರೂಪಿಸಿ, ಅರವಿಂದ್ ಸ್ವಾಗತಿಸಿ, ಮಹಾಲಕ್ಷ್ಮಿ ವಂದಿಸಿದರು. ನಂತರ ಹೇಮಂತ್ ಜೋಶಿ ಧಾರವಾಡ ಅವರ ತಬಲಾ ಸೋಲೋ ಜನ ಮೆಚ್ಚುಗೆಗೆ ಪಾತ್ರವಾಯಿತು. ದೀಪಕ್ ಪರಶಿವನ್ ಸಾಥ್ ನೀಡಿದರು ಹಾಗೂ ಪಂಡಿತ್ ಕೃಷ್ಣೇಂದ್ರ ವಾಡೇಕರ್ ಅವರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯನ ನಡೆಯಿತು.
ಐದು ವರ್ಷ ನಾನು ಬರೀ ಪಾಠವನ್ನು ಮಾಡ್ತಿದ್ದೆ, ವೇದಿಕೆಯನ್ನು ಯಾವುದೂ ಒದಗಿಸ್ಕೊಟ್ಟಿಲ್ಲ. ತದನಂತರದಲ್ಲಿ ಅನೇಕ ನನ್ನ ವಿದ್ಯಾಲಯದ ಪೋಷಕ ಮಿತ್ರರು ಒಂದು ಮಾತು ಹೇಳಿದರು, ನಿಮ್ಮ ಗುರುಗಳು ಇದೇ ಥರ ಮಾಡಿದರೆ ನೀವು ವೇದಿಕೆಗೆ ಬರಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಒಬ್ಬ ಶಿಕ್ಷಕರಾಗಲಿಕ್ಕೆ ಆಗ್ತಿರ್ಲಿಲ್ಲ, ಕಲಾವಿದರಾಗಿ ಹೊರ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅವರು ನನ್ನ ವಿದ್ಯಾರ್ಥಿಗಳು ಬೇರೆ ಬೇರೆ ವೇದಿಕೆಯಲ್ಲಿ ನಿಂತು ನನ್ನ ಕಾರ್ಯಕ್ರಮ, ನಮ್ಮ ಸ್ಕೂಲಿನ ಕಾರ್ಯಕ್ರಮ ಯಾವಾಗ ಅಂತ ನನಗೆ ಪದೇ ಪದೇ ಕೇಳ್ತಾ ಇದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ನನ್ನ ವಿದ್ಯಾಲಯದ ವಿದ್ಯಾರ್ಥಿಗಳಿಗೋಸ್ಕರವಾಗಿ ನಾನು ಈ ವೇದಿಕೆಯನ್ನು ಸೃಷ್ಟಿ ಮಾಡಿರುವಂಥದ್ದು. ಅವರ ತಬಲಾ ಪ್ರಸ್ತುತಿ ಬರೀ ನಾಲ್ಕು ಗೋಡೆ ಒಳಗೆ ಕುಳಿತು ಅಭ್ಯಾಸ ಮಾಡಿದರೆ ಅವರಿಗೆ ಅಭಿವೃದ್ಧಿ ಆಗಲಿಕ್ಕೆ ಆಗೋದಿಲ್ಲ, ಅವರಿಗೆ ಏಳಿಗೆ ಆಗಲಿಕ್ಕೆ ಆಗೋದಿಲ್ಲ. ನಾಲ್ಕು ಜನರ ಎದುರಿಗೆ ಅವರು ನುಡಿಸಿದಾಗ ಅವರ ತಪ್ಪು ಒಪ್ಪುಗಳು, ನಾನು ಹೇಗೆ ಬೆಳೆಯಬೇಕು, ಹಾಗೆ ಬೇರೆ ಬೇರೆ ಕಲಾವಿದರ ಪ್ರಯತ್ನವನ್ನು ಅವರ ಅಭ್ಯಾಸದ ಕ್ರಮ ನೋಡಿದಾಗ ಅವರಿಗೆ ಇನ್ನೂ ಅರಿವಾಗ್ತದೆ, ನಾನು ಎಷ್ಟರ ಮಟ್ಟಿಗೆ ನನ್ನ ಸ್ವತಃ ಅಭ್ಯಾಸವನ್ನು ಮಾಡಬೇಕು, ವೇದಿಕೆಯಲ್ಲಿ ಪ್ರೆಸೆಂಟ್ ಮಾಡಬೇಕು ಅಂತ ಅವ್ರಿಗೆ ಅರ್ಥ ಆಗುತ್ತೆ. ಆ ನಿಟ್ಟಿನಲ್ಲಿ ನಾನು ಈ ವೇದಿಕೆಯನ್ನು ಆರಂಭಿಸಿದೆ, ಮಾಡಬೇಕು ಅಂತ.
ಮಟ್ಟದಲ್ಲಿ ಶಿವಮೊಗ್ಗದಲ್ಲಿ ನೆಲೆ ನಿಲ್ಲೋದಕ್ಕೆ ಸಾಗರ ಮತ್ತು ಶಿರವಂತಿ ಎರಡೂ ಕಾರಣ. ನಾನು ಯಾವಾಗಲೂ ನನ್ನ ಹುಮಾಯೂನ್ ಹರ್ಲಾಪುರ ಹಾಡ ಹಕ್ಕಿ ಅಂತ ನನ್ನ ಬಗ್ಗೆನೇ ಒಂದು ಯೂನಿವರ್ಸಿಟಿಯವರು ಬುಕ್ ಬಿಡುಗಡೆ ಮಾಡಿದಾಗ ಅದನ್ನು ನಾನು ಪ್ರಸ್ತಾಪ ಮಾಡಿದ್ದೇನೆ. ನಾನು ಶಿವಮೊಗ್ಗದಲ್ಲಿ ನೆಲೆ ನಿಂತರೂ ನನ್ನನ್ನು ಪೋಷಿ ಬೆಳೆಸಿದಂಥ ಊರುಗಳು ಶಿರವಂತಿ ಮತ್ತು ಸಾಗರ. ಯಾಕೆ
ಹೇಳ್ತಕ್ಕಂಥದ್ದು ಸಾಮಾನ್ಯ ಜನರಿಗೆ ಮುಟ್ಟಬೇಕು ಅಂತಂದ್ರೆ ಕಲಾವಿದರ ಪಾತ್ರ ಅತ್ಯಂತ ಪ್ರಮುಖವಾಗಿದೆ.
ಉದಾಹರಣೆಗೆ ಇವತ್ತು ಪುರಂದರದಾಸರು, ಕನಕದಾಸರು, ತ್ಯಾಗರಾಜ ಎಲ್ಲರೂ ಕೂಡ ರಚನೆಗಳನ್ನು ಮಾಡಿದ್ದಾರೆ. ಆದ ರಚನೆ ಜನಕ್ಕೆ ಮುಟ್ಟಬೇಕು ಅಂತಂದ್ರೆ ಕಲಾವಿದರು ಬೇಕು. ಇವತ್ತು ಹೊಸದಕ್ಕ ಆ ತ್ಯಾಗರಾಜರದ್ದು ಇನ್ನೊಬ್ಬರದ್ದು ರಚನೆಗಳನ್ನ ಹೇಳ್ತಾರೆ ಅಂತಂದ್ರೆ ಅದರಿಂದಾಗಿ ಜನರಿಗೆ ಆ ರಚನೆಗಳ ಅರಿವಾಗಿದೆ. ಹಾಗಾಗಿ ಕಲಾವಿದರು ಒಂದು ಮೀಡಿಯೇಟರ್ ಇದ್ದಾಗೆ. ಏನು ಶ್ರೋತೃಗಳು ಅಂತ ಹೇಳಿದ್ರು ನಮ್ಮ ಸದಾಶಿವ ಸರ್, ಆ ಶ್ರೋತೃಗಳು ಮತ್ತು ಆ ಕಲೆಯ ಮಧ್ಯೆ ಒಂದು ಮೀಡಿಯೇಟರ್ ಇದ್ದಾಗೆ, ಆ ಕಲೆಯನ್ನು ಅವ್ರಿಗೆ ಮುಟ್ಸ್ತಕ್ಕಂಥ ಒಂದು ಮೀಡಿಯೇಟರ್. ಹಾಗೆ ಇವತ್ತು ಅಂತಹ ದೊಡ್ಡ ದೊಡ್ಡ ಕಲಾವಿದರನ್ನ ಕರೆಸಿ ಇಲ್ಲಿ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ನಿಖಿಲ್ ಕುಮಾರ್ ಕುಂಸಿ ಅವರು ನಿಜಕ್ಕೂ ಒಂದು ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ.
ಸಾಗರದಲ್ಲಿ ವಸುಧಾ ಶರ್ಮಾ ಅವರಿರ್ಬೋದು, ನಿಖಿಲ್ ಕುಂಶಿ ಅವರು ಹಾಗೂ ಮಾಧವ ಭಟ್ ಚಿನ್ನಂಗಿ ತೋಟ ಇವರು ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡ್ತಾ ಪಾಶ್ಚಾತ್ಯ ಸಂಸ್ಕೃತಿ ವಾಲ್ದೇ ಇರೋ ಕಡೆಗೆ ನೋಡ್ಕೊಳ್ತಿರೋದು ಒಳ್ಳೆಯ ಬೆಳವಣಿಗೆ. ಜೊತೆಗೆ ನಮ್ಮಲ್ಲಿ ಭರತನಾಟ್ಯಗಳು ಕೂಡ ಸಾಗರದಲ್ಲಿ ಜನಾರ್ದನ್ ಭಟ್ ಹಾಗೂ ಗೋಪಿಯವರು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಭಾರತೀಯ ಸಂಸ್ಕೃತಿ ಮತ್ತು ಭಾರತೀಯ ನಾಟ್ಯಕಲೆ ಉಳಿಬೇಕು ಅನ್ನೋ ನನ್ನ ಅಭಿ ನನ್ನ ಅನಿಸಿಕೆ ಮತ್ತು ನನ್ನ ಒತ್ತಾಸೆ ಕೂಡ. ಆ ಕಾರಣಕ್ಕೆ ಇಂಥ ಕಾರ್ಯಕ್ರಮಗಳಿಗೆ ವಸ್ತ್ರವಿನ್ಯಾಸ ಕೇಂದ್ರ ಸದಾ ತನ್ನನ್ನು ಇರುವ ಸಾಧ್ಯವಾದಷ್ಟು ಸಹಾಯ ಮಾಡುತ್ತೆ ಅಂತ ಹೇಳ್ತಾ.